Hello friends, welcome back to SunithasChannel. ಇವತ್ತಿನ ವಿಡಿಯೋದಲ್ಲಿ ನಾವು ಸಿಂಪಲ್ಲಾಗಿ ಮತ್ತು ಗ್ರ್ಯಾಂಡ್ ಲುಕ್ ಇರೋ ರೀತಿಯಲ್ಲಿ ಸ್ಯಾರಿ ಕುಚ್ಚು ಡಿಸೈನ್ ಹಾಕೋದು ಹೇಗೆ ಅಂತ ನೋಡೋಣ. ಸ್ಯಾರಿ ಬಂದುಬಿಟ್ಟು ಈ ರೀತಿಯಾಗಿ ಗ್ರೀನ್ ಕಲರಲ್ಲಿದೆ. ಇದು ಇಳಕಲ್ ಸ್ಯಾರಿ ಆಗಿರೋದು. ಇಲ್ಲಿ ಈ ರೀತಿಯಾಗಿದೆ ನೋಡಿ. ಸ್ಯಾರಿ ಒಳಗಡೆ ಇರುವಂತಹ ದಾರವನ್ನು ಯೂಸ್ ಮಾಡಿಕೊಂಡು ನಾವು ಇವತ್ತು ಕುಚ್ಚು ಕಟ್ಕೊಳೋದು ಹೇಗೆ ಅಂತ ನೋಡೋಣ. ತುಂಬ ಗ್ರ್ಯಾಂಡ್ ಲುಕ್ ಆಗಿರುತ್ತೆ ಮತ್ತು ಈ ರೀತಿ ರೇಷ್ಮೆ ದಾರದಲ್ಲೇ ಕುಚ್ಚುಗಳನ್ನು ಕಟ್ಕೋಬೋದು. ನೋಡಿ, ಈ ರೀತಿಯಾಗಿ ಇದೆ. ಫಸ್ಟು ನಾವು ಇದನ್ನು ಒಂದು ಸ್ವಲ್ಪ ಈ ರೀತಿ ಬಾಚಿಣಿಕೆಯಲ್ಲಿ ಬಾಚ್ಕೋಬೇಕು. ಈ ರೀತಿ ಬಾಚ್ಕೊಳೋದ್ರಿಂದ ಅದು ನೀಟಾಗಿರುತ್ತೆ, ಗಂಟುಗಳಾಗೋದಿಲ್ಲ. ಹಾಗಾಗಿ ಈ ರೀತಿ ಬಾಚ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ತಗೊಂಡು ನಾಟ್ ಮಾಡ್ಕೋಬೇಕು. ನಾನು ಒಂದು ನಾಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನೋಡಿ, ಈ ರೀತಿ ದಾರವನ್ನು ಒಂದು ಸ್ವಲ್ಪ ಈ ರೀತಿಯಾಗಿ ತಗೊಂಡು ಒಂದು ಸ್ವಲ್ಪ ಈ ರೀತಿ ಸುತ್ಕೊಳ್ಳಿ. ಸ್ವಲ್ಪ ಹಿಂಗಂದರೆ ಅದು ಈ ರೀತಿ ಆಗುತ್ತೆ. ಈ ರೀತಿ ಮಾಡ್ಕೊಳೋದ್ರಿಂದ ನಾಟ್ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಸುತ್ಕೊಂಡ್ಬಿಟ್ಟು ಈ ರೀತಿ ಇಟ್ಬಿಟ್ಟು ಒಂದು ಅದು ಹಂಗೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ನಾಟು ಕರೆಕ್ಟಾಗಿ ಜಾಗಕ್ಕೆ ಕೂರೋದಿಲ್ಲ. ಹಾಗಾಗಿ ಈ ರೀತಿ ಸೂಜಿಯನ್ನು ಇಟ್ಬಿಟ್ಟು ನಾಟ್ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ಸೇಮ್ ಅಳತೆಯಲ್ಲೇ ದಾರಗಳನ್ನು ತಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಡೆಯುತ್ತೆ, ಬಟ್ ಒಂದೇ ಅಳತೆಯಲ್ಲೇ ದಾರವನ್ನು ತಗೊಂಡು ಈ ರೀತಿ ಮಾಡಿಕೊಂಡು ನಾಟ್ಗಳನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಕೈಯಲ್ಲಿ ಒಂದ್ಸರಿ ಈ ರೀತಿ ಅಂದರೆ ಈ ರೀತಿ ಆಗುತ್ತೆ. ಆಮೇಲೆ ಇದನ್ನು ಈ ರೀತಿ ಸುತ್ತಕೊಂಡು ಇಲ್ಲಿಂದ ಈ ರೀತಿ ಎಳ್ಕೊಳ್ಳಿ. ನೋಡಿ, ಇವಾಗ ಈ ದಾರದ ಒಳಗಡೆ ಈ ರೀತಿ ಸೂಜಿಯನ್ನು ಇಟ್ಬಿಟ್ಟು ಎಲ್ಲಿಗೆ ಬೇಕೋ ಅಲ್ಲಿಗೆ ಸೂಜಿಯನ್ನು ಎಳೆದ್ರೆ ಅಲ್ಲಿಗೆ ಕರೆಕ್ಟಾಗಿ ಕೂರುತ್ತೆ ನಾಟು. ಒಂದೆಳೆ ಏನಾದರೂ ಆಚೆ ಈಚೆ ಆದರೆ ನೀಟಾಗಿ ಅದನ್ನು ಸರಿ ಮಾಡಿಕೊಂಡು ತಗೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ಅದನ್ನು ಈ ರೀತಿ ಸುತ್ತಕೊಂಡು ಇಲ್ಲಿಂದ ಎಳ್ಕೋಬೇಕು, ನಾಟ್ ಆಗುತ್ತೆ. ಆಮೇಲೆ ಈ ರೀತಿ ಸೂಜಿಯನ್ನು ಇಟ್ಬಿಟ್ಟು ಈ ರೀತಿ ಎಳ್ಕೊಂಡ್ರೆ ಆಯಿತು. ತುಂಬ ಗಟ್ಟಿಯಾಗಿ ತುಂಬ ತುದಿಯವರೆಗೂ ಹಾಕ್ಕೋಬೇಕು ಅಂತಲೂ ಏನೂ ಇಲ್ಲ. ನೋಡಿ, ಈ ರೀತಿಯಾಗಿ ತುಂಬ ಲೂಸಾಗಿ ಹಾಕ್ಕೋಬೇಡಿ, ತುಂಬ ಗಟ್ಟಿಯಾಗೂ ಹಾಕ್ಕೋಬೇಡಿ. ಈ ರೀತಿಯಾಗಿ ಸರಿಯಾಗಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದೇ ರೀತಿ ಪೂರ್ತಿ ಸೀರೆಗೆ ಈ ರೀತಿ ಸ್ವಲ್ಪ ಸ್ವಲ್ಪ ದಾರವನ್ನು ತಗೊಂಡು ನಾಟ್ ಮಾಡ್ಕೊಂಡು ಹೋಗಬೇಕು.
ನೋಡಿ, ಈಗ ನಾನು ಅದೇ ರೀತಿ ನಾಟ್ನೆಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಸೆಕೆಂಡ್ ಸ್ಟೆಪ್ ಹಾಕೋದು ಹೇಗೆ ಅಂತ ನೋಡೋಣ. ನೋಡಿ, ಇದು ಫಸ್ಟ್ ಒನ್ ಮಾತ್ರ ಯಾವಾಗಲೂ ಪೂರ್ತಿಯಾಗಿ ತಗೋಬೇಕು ದಾರ. ಎರಡನೇದರಲ್ಲಿ ಮಾತ್ರ ಯಾವಾಗಲೂ ಅರ್ಧ ಅರ್ಧ ಮಾಡ್ಕೊತ ಹೋಗಬೇಕು. ಇದರಲ್ಲಿ ಒಂದರಲ್ಲಿ ಎರಡನ್ನು ಮಾಡ್ಕೋಬೇಕು, ಡಿವೈಡ್ ಮಾಡಿಕೊಂಡು. ಇವಾಗ ಇವೆರಡನ್ನು ಸೇರಿಸ್ಬಿಟ್ಟು ನಾಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಇವಾಗಲೂ ಅಷ್ಟೇ ಸೂಜಿಯನ್ನು ಯೂಸ್ ಮಾಡ್ಕೊಳ್ಳಿ, ನೀಟಾಗಿ ಕೂರುತ್ತೆ. ನೋಡಿ ಎಷ್ಟು ನೀಟಾಗಿ ಕೂರುತ್ತೆ ಸೂಜಿ ಯೂಸ್ ಮಾಡೋದ್ರಿಂದ, ನೀಡಲ್ ಯೂಸ್ ಮಾಡೋದ್ರಿಂದ ನಾಟು ನೀಟಾಗಿ ಕೂರುತ್ತೆ. ಈಗ ಅದೇ ರೀತಿ ಈ ಅರ್ಧ ಮತ್ತು ಇದರಲ್ಲಿ ಮತ್ತೆ ಇನ್ನು ಅರ್ಧ ಕರೆಕ್ಟಾಗಿ ಮಾಡಿಕೊಂಡು ನಾಟ್ ಮಾಡ್ಕೋಬೇಕು. ಇವಾಗ ಅದು ಮೇಲ್ಗಡೆ ಸೀರೆ ಮಡ್ಚ್ಕೋಬಾರ್ದು, ಆ ರೀತಿಯಾಗಿ ಇಟ್ಬಿಟ್ಟು ನೀಟಾಗಿ ಈ ರೀತಿ ನಾಟ್ ಮಾಡ್ಕೊಳ್ಳಿ. ನೋಡಿ, ಶೇಪ್ ಒಂದೇ ರೀತಿಯಲ್ಲಿ ಇರೋ ರೀತಿಯಲ್ಲಿ ನೋಡ್ಕೋಬೇಕು. ಅದೇ ರೀತಿ ಮತ್ತು ಇದರಲ್ಲಿ ಅರ್ಧ ಆ ಕಡೆ ಅರ್ಧ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಮತ್ತು ನಾಟ್ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಹಾಕ್ಕೊತ ಹೋಗಬೇಕು. ಅದೇ ರೀತಿ ಪೂರ್ತಿ ಸೀರೆಗೆ ನೀವು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸುತ್ತಕೊಂಡು ಬೆರಳಿಂದ ಇದನ್ನು ತಗೋಬೇಕು ದಾರವನ್ನು. ಈ ರೀತಿ ನಿಮಗೆ ಅದೇ ರೀತಿ ಬಂದು ಹಂಗೆ ನೀಡಲ್ಲಿ ಯೂಸ್ ಮಾಡಲಾರ್ದೇ ನಾಟ್ ಹಾಕ್ಕೊಳಕ್ಕಾಯಿತು ಅಂದರೆ ಹಾಕ್ಕೊಳ್ಳಿ. ಇದು ಒಂಥರ ಹೆಲ್ಪ್ ಮಾಡುತ್ತೆ ಈ ರೀತಿ ನೀಡಲನ್ನು ಯೂಸ್ ಮಾಡೋದ್ರಿಂದ. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಳಿ. ತುಂಬ ಬೇಗ ಆಗಿಬಿಡುತ್ತೆ ಈ ರೀತಿ ಸ್ಯಾರಿ ಕುಚ್ಚು ಡಿಸೈನು, ತುಂಬ ಈಸಿನೂ ಸಹ.
ಸೀರೆಯಲ್ಲಿರುವಂತಹ ರೇಷ್ಮೆ ದಾರ ಏನಾದರೂ ಇರುತ್ತಲ್ವ, ಅಂಥ ಟೈಮಲ್ಲಿ ನಾವು ಈ ರೀತಿಯಾದಂತಹ ಸ್ಯಾರಿ ಕುಚ್ಚನ್ನು ಹಾಕ್ಕೋಬೋದು. ಇವಾಗ ಸೆಕೆಂಡ್ ಸ್ಟೆಪ್ ನಾನು ಪೂರ್ತಿ ಅದೇ ರೀತಿ ಹಾಕ್ಕೊಂಡಿದ್ದೀನಿ. ಇವಾಗ ಮೂರನೇ ಸ್ಟೆಪ್ ಹಾಕೋದು ಹೇಗೆ ಅಂತ ನೋಡೋಣ. ಮತ್ತೆ ಇವಾಗ ಅದೇ ರೀತಿಯಾಗಿ ಫಸ್ಟ್ ಒನ್ ಪೂರ್ತಿ ದಾರ ತಗೋಬೇಕು, ಎರಡನೇದರಲ್ಲಿ ಮತ್ತೆ ಅರ್ಧ ಅರ್ಧ ಮಾಡ್ಕೊತಾ ಹೋಗಬೇಕು. ಈ ರೀತಿ ನಾಟ್ ಮಾಡ್ಕೊಳ್ಳಿ ನೋಡಿ. ಮತ್ತು ಈ ಅರ್ಧ ಮತ್ತು ಇದರಲ್ಲಿ ಮತ್ತೆ ಅರ್ಧ, ಎರಡನ್ನು ಸೇರಿಸ್ಕೊಂಡು ನಾಟ್ ಮಾಡ್ಕೋಬೇಕು. ನಾಟ್ ಹಾಕಿದರೆ ಹೇಗಿರಬೇಕು ಅಂದರೆ ಮೇಲ್ಗಡೆ ಅದು ಡೈಮಂಡ್ ಶೇಪು ಆ ಕಡೆ ಈ ಕಡೆ ಹಾಳಾಗಬಾರ್ದು, ಅದು ನೀಟಾಗಿ ಬರೋ ರೀತಿಯಲ್ಲಿ ನೋಡಿಕೊಂಡು ನಾಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಳಿ. ಇವಾಗ ಮತ್ತೆ ಈ ಅರ್ಧ ಈ ಅರ್ಧದ ಜೊತೆ ಪಕ್ಕದಲ್ಲಿ ಅದನ್ನು ಕರೆಕ್ಟಾಗಿ ಅರ್ಧ ಮಾಡಿಕೊಂಡು ನಾಟ್ ಮಾಡ್ಕೋಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲೇ ಆರಾಮಾಗಿ ನೀವು ಈ ರೀತಿಯಾದಂತಹ ಸ್ಯಾರಿ ಕುಚ್ಚನ್ನು ಹಾಕ್ಕೊಂಬಿಡ್ಬೋದು. ತುಂಬ ಈಸಿನೂ ಇರುತ್ತೆ, ತುಂಬ ಬೇಗನೂ ಆಗಿಬಿಡುತ್ತೆ. ಇದು ಈ ಸ್ಯಾರಿ ಬಂದುಬಿಟ್ಟು ಒಬ್ಬರು ಕಸ್ಟಮರ್ ಅವ್ರದ್ದು, ಅವ್ರಿಗೆ ಈ ರೀತಿಯಾಗಿ ಬೇಕು ಅಂತ ಕೇಳಿದ್ದಕ್ಕೆ ನಾನು ಈ ರೀತಿ ಡಿಸೈನನ್ನು ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿ ಹಾಕಬೇಕು. ಅವ್ರದ್ದು ರೇಷ್ಮೆ ಸೀರೆ, ಸೀರೆಯಲ್ಲಿ ಬಂದಿರುವಂತಹ ದಾರ ಅವ್ರಿಗೆ ಕಟ್ ಮಾಡ್ಕೊಳ್ಲಿಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ಈ ರೀತಿ ಸ್ಯಾರಿ ಕುಚ್ಚನ್ನು ಹಾಕ್ಕೊಡಿ ಅಂತ ಕೇಳಿದರು. ಹಾಗಾಗಿ ನಾನು ಈ ರೀತಿಯಾದಂಥ ಸ್ಯಾರಿ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಬೀಡ್ಸನ್ನು ಸಹ ನಾವು ಯೂಸ್ ಮಾಡ್ಬೋದು. ಬೀಡ್ಸ್ ಬೇಡ ಅಂದರೆ ಈ ರೀತಿ ಯೂಸ್ ಹಾಗೇನೂ ಹಾಕ್ಬೋದು. ನೋಡಿ, ಥರ್ಡ್ ಸ್ಟೆಪ್ ಆಯಿತು. ಥರ್ಡ್ ಸ್ಟೆಪ್ ಆದಮೇಲೆ ಈ ರೀತಿ ಆಗಿದೆ. ಅದೇ ರೀತಿ ನಾವು ಇವಾಗ ಲಾಸ್ಟಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ನೋಡಿ, ಈ ರೀತಿಯಾಗಿ ಎರಡನ್ನು ಸೇರಿಸ್ಕೊಂಡು ನಾಟ್ ಮಾಡ್ಕೋಬೇಕು. ಇಲ್ಲಿ ನಾನು ಮತ್ತೆ ನೀಡಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಯೂಸ್ ಮಾಡೋದ್ರಿಂದ ಅದು ಯಾವುದೇ ರೀತಿ ಮಡ್ಚ್ಕೊಳೋದಿಲ್ಲ ಸೀರೆ, ನಾಟೆಲ್ಲ ಕರೆಕ್ಟಾಗಿ ಕೂರುತ್ತೆ. ನೋಡಿ, ಇಷ್ಟು ನೀಟಾಗಿ ಬಂದಿದೆ. ಈಗ ಇದನ್ನು ನೀಟಾಗಿ ಟೈಟ್ ಮಾಡ್ಕೊಂಡಾದಮೇಲೆ ನಾವು ಕುಚ್ಚನ್ನು ಹಾಕ್ಕೊತ ಹೋಗೋಣ. ಹಾಗೆ ನೋಡಿ, ನಾನು 120 ಲೈನ್ಸನ್ನು ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡನ್ನು ತೊಗೊಂಡಿದ್ದೀನಿ. ಅದು ಡಬಲ್ ಆದರೆ 140 ಆಗುತ್ತೆ. ಈಗ ಅದನ್ನು ನೀಟಾಗಿ ಆ ಗಂಟು ಮೇಲೆ, ನಾಟ್ ಮೇಲೆ ನೀಟಾಗಿ ಕೂರೋ ರೀತಿಯಲ್ಲಿ ಇಟ್ಕೊಂಡು ಈ ರೀತಿ ಜರಿ ದಾರದಲ್ಲಿ ನಾವು ಸುತ್ತಕೊಂಡು ಕುಚ್ಚನ್ನು ಕಟ್ಕೋಬೇಕು. ನೋಡಿ, ಎಷ್ಟು ಸುಲಭವಾಗಿ ಮಾಡ್ಕೋಬೋದು. ಈ ರೀತಿ ಆದಮೇಲೆ ಇಲ್ಲಿ ನಾವು ನಾಟ್ ಮಾಡ್ಕೋಬೇಕು. ಇದೊಂಥರ ಡಿಸೈನು ಎವರ್ ಗ್ರೀನ್ ಅಂತಲೇ ಹೇಳ್ಬೋದು. ಯಾವ ಕಾಲಕ್ಕಾದ್ರೂ ಸಹ ಇದು ಹಳೆಯದಂತಾನೆ ಅನಿಸೋದಿಲ್ಲ. ತುಂಬ ಇಷ್ಟಪಟ್ಟು ಹಾಕಿಸ್ಕೊತಾರೆ ಈ ರೀತಿಯಾದಂಥ ಡಿಸೈನ್ನ. ನೋಡಿ, ಈ ರೀತಿ ಆದಮೇಲೆ ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ನಾನು ತುಂಬ ಉದ್ದನೂ ಮಾಡಿಲ್ಲ, ತುಂಬ ಶಾರ್ಟಾಗೂ ಇಲ್ಲ, ಈ ರೀತಿಯಾಗಿ ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಈ ಎರಡನ್ನು ಸೇರಿಸ್ಕೊಂಡು ಅದೇ ರೀತಿ ನಾಟ್ ಮಾಡ್ಕೋಬೇಕು. ಎರಡೆರಡನ್ನು ಸೇರಿಸ್ಕೊತ ನಾಟ್ ಮಾಡ್ಕೊತ ಹೋದರೆ ಲಾಸ್ಟ್ ಸ್ಟೆಪ್ಪು ಆಗುತ್ತೆ. ನಾನು ಹಾಗೆ ನಾಟ್ ಮಾಡ್ಕೊತ ಕುಚ್ಚುಗಳನ್ನು ಕಟ್ಕೊತೀನಿ. ನೋಡಿ, ಈಗ ಇದಕ್ಕೆ ಕುಚ್ಚನ್ನು ಕಟ್ಕೊಳ್ಳೋಣ. ಅಲ್ಲಿ ಮಧ್ಯೆ ಲೂಪ್ ಇರುತ್ತಲ್ವ, ಆ ಲೂಪ್ ಒಳಗಡೆಯಿಂದ ಸೂಜಿಯನ್ನು ತಗೊಂಡು ಈ ರೀತಿ ಎಳ್ಕೋಬೇಕು. ಎಷ್ಟುದ್ದ ಬೇಕೋ ನೋಡಿಕೊಂಡು ಅಷ್ಟುದ್ದ ಇಟ್ಕೊಂಡ್ಬಿಟ್ಟು ನೀಟ್ ಮಾಡಿಕೊಂಡು ಒಂದು ಸಾರಿ ಜರಿ ದಾರದಿಂದ ಸುತ್ತಕೊಂಡು ಕಟ್ಕೋಬೋದು, ಅಥವಾ ಸೂಜಿಯಿಂದನೂ ಸಹ ನೀವು ಕಟ್ಕೋಬೋದು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಅದೇ ರೀತಿ ನಾನು ಪೂರ್ತಿ ಸೀರೆಗೆ ಈ ರೀತಿಯೇ ನಾಟ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೊತೀನಿ. ಈ ರೀತಿ ಡಿಸೈನು ಒಂದು ರೀತಿ ಆಟ ಆಡ್ಕೊಂಡು ನಾಟ್ ಮಾಡ್ಕೊತ ಇರೋ ರೀತಿಯಲ್ಲಿ ಅನಿಸ್ಬಿಡುತ್ತೆ. ತುಂಬ ಈಸಿಯಾಗಿ ಆಗೋಯ್ತು ನೋಡಿ. ಗ್ರೀನ್ ಸ್ಯಾರಿ ಮೇಲೆ ರೆಡ್ಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಬೇಕು ಅಂದರೆ ಗ್ರೀನ್ ಕಲರ್ ಕುಚ್ಚನ್ನೇ ಕಟ್ಕೋಬೋದು.
ಈ ರೀತಿ ಡಿಸೈನ್ನ ಯಾರು ಬೇಕಾದರೂ ಕಟ್ಕೋಬೋದು. ಮನೇಲಿರೋಂಥವ್ರು, ಕುಚ್ಚು ಕಟ್ಲಿಕ್ಕೆ ಬರಲ್ಲ ಅನ್ನೋವಂಥವ್ರು ಸಹ ಆರಾಮಾಗಿ ತುಂಬ ಈಸಿಯಾಗಿ ಕಟ್ಕೊಳೋಂತಹ ಡಿಸೈನು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಅಂತ ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಧನ್ಯವಾದಗಳು.